ಜಯಪ್ರಕಾಶ್ ಶೆಟ್ರು ಹಾಗೆ ಶ್ರೀಪಾದ್ ಪಾಟೀಲ್ ನೇರ ಸಂಪರ್ಕದಲ್ಲಿದ್ದಾರೆ. ಶ್ರೀಪಾದ್, ನೀವೇ ಖುದ್ದು ಹೋಗಿದ್ರಿ ರಾಜೇಂದ್ರ ಅವರನ್ನ ಮಾತನಾಡ್ಸಕ್ಕೆ. ಆಗ ಹೇಳಿದ್ರು ವಿಡಿಯೋ ಕಾಲ್ಗಳು ಬರ್ತಾ ಇತ್ತು, ಆನ್ ರೆಕಾರ್ಡ್ ಇದೆ ಇದು. ರಿಪಬ್ಲಿಕ್ ಕನ್ನಡದ ಬಳಿಯಲ್ಲಿ ನಿಮ್ ಜೊತೆ ಮಾತನಾಡೋ ಸಂದರ್ಭದಲ್ಲಿ ರಾಜೇಂದ್ರ ಅವರು ಹೇಳಿದ್ದು. ಇವತ್ತು ನೋಡಿದ್ರೆ honeytrap ಅಲ್ಲ, ಮರ್ಡರ್ ಅಟೆಂಪ್ಟ್ ಅಂತ ಹೇಳ್ತಿದ್ದಾರೆ. ಸುಳ್ಳು ಹೇಳ್ತಿದ್ದಾರಾ ರಾಜೇಂದ್ರ ಅವರು?
ಸ್ಮಿತಾ, ಕಂಪ್ಲೀಟ್ಲಿ ಉಲ್ಟಾ ಹೊಡೆದಿದ್ದಾರೆ ರಾಜೇಂದ್ರ ರಾಜಣ್ಣ ಅನ್ನೋದ್ರಲ್ಲಿ ಯಾವುದೇ ರೀತಿಯ ಸಂಶಯ ಇಲ್ಲ. ಯಾಕಂದ್ರೆ ಖುದ್ದು ನಾನು ಸಂದರ್ಶನ ಮಾಡುವಂತಹ ಸಂದರ್ಭದಲ್ಲಿ ಅವ್ರು ಹೇಳಿದ್ದು honeytrap ಆಗಿದೆಯಾ ನಿಮ್ಮ ಮೇಲೆ, ಆ ರೀತಿಯ ಪ್ರಯತ್ನಗಳು ನಡೀತಾ ಇದೆಯಾ ಅಂತ ಎರಡೆರಡು ಸರಿ ಪ್ರಶ್ನೆ ಮಾಡಿದಾಗ ಅವ್ರು ಹೇಳಿದ್ದು ಹೌದು, honeytrapಗೆ ಪ್ರಯತ್ನ ಆಗಿದೆ, ನನ್ನ ಹತ್ರ ಎಲ್ಲಾ ದಾಖಲೆಗಳು ಕೂಡ ಇದೆ, ವಿಡಿಯೋ ಕಾಲ್ ಮಾಡ್ತಾ ಇದ್ರು, ಅವರ ತಂದೆಗೆ ಯಾವ ರೀತಿ honeytrap ಪ್ರಯತ್ನ ಆಯ್ತು ಅನ್ನೋದ್ರ ಬಗ್ಗೆ ರಿಪಬ್ಲಿಕ್ ಕನ್ನಡದ ಜೊತೆಗೆ ಮಾತಾಡುವ ಸಂದರ್ಭದಲ್ಲಿ ಅನೇಕ ವಿಚಾರಗಳನ್ನ ಖುಲ್ಲಂ ಖುಲ್ಲ ಹೇಳಿದ್ದಾರೆ. ನನ್ನ ಹತ್ರ ವಿಡಿಯೋ ಕಾಲ್ ಮಾಡಿದವರ ನಂಬರ್ಗಳಿದೆ, ಮೊದಲು ನಾನು ಇಗ್ನೋರ್ ಮಾಡಿದೆ, ಆದ್ರೆ ಯಾವಾಗ ಇವರು honeytrap ಉದ್ದೇಶದಿಂದಲೇ ಈ ರೀತಿ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಯ್ತು, ಅವರೆಲ್ಲರ ನಂಬರ್ಗಳನ್ನ ನಾನು ಇಟ್ಕೊಂಡಿದ್ದೀನಿ. ಯಾವಾಗ DG IGPಗೆ ನಾನು ದೂರನ್ನ ಕೊಡ್ತೀನೋ ಈ ಎಲ್ಲ ದಾಖಲೆಗಳನ್ನು ಕೂಡ ಅವರಿಗೆ ಸಬ್ಮಿಟ್ ಮಾಡ್ತೀನಿ ಅನ್ನೋಂಥ ಮಾತನ್ನ ಹೇಳಿದ್ರು. ಆದ್ರೆ ಇವತ್ತು ದೂರು ಕೊಟ್ಟು ಬಂದ ನಂತರ ಅವತ್ತಿನ ರಾಜೇಂದ್ರ ಇವತ್ತಿನ ರಾಜೇಂದ್ರ ಕಂಪ್ಲೀಟ್ಲಿ ಚೇಂಜ್, ಎಲ್ಲವೂ ಕೂಡ ಬದಲಾವಣೆಯಾಗಿದೆ. ಏನಾಯ್ತು 2-3 ದಿನಗಳಲ್ಲಿ ಅನ್ನುವಂಥ ಪ್ರಶ್ನೆ ನಮ್ಮನ್ನ ಕಾಡ್ತಾ ಇದೆ. ಪಿನ್ ಟು ಪಿನ್ ಮಾಹಿತಿ, ವರ್ಡ್ ಟು ವರ್ಡ್ ನಾವು ರಿಪಬ್ಲಿಕ್ ಕನ್ನಡಕ್ಕೆ ಕೊಟ್ಟ ಸಂದರ್ಶನವನ್ನ ನೋಡಿದಾಗ ಅವತ್ತು ಹೇಳಿದ್ದಂತ ರಾಜೇಂದ್ರ ಮಾತುಗಳು, ಇವತ್ತು ರಾಜೇಂದ್ರ ಕಂಪ್ಲೇಂಟ್ ಕೊಟ್ಟ ಮೇಲೆ ಬಂದಂತ ಮಾತುಗಳು ಕಂಪ್ಲೀಟ್ಲಿ ಚೇಂಜ್ ಆಗಿದೆ ಅನ್ನುವಂಥದ್ರಲ್ಲಿ ಯಾವುದೇ ರೀತಿಯ
ಶ್ರೀಪಾದ್, Karnataka ಪ್ರೈಮ್ ಟೈಮ್ ನಲ್ಲಿ ಈ honeytrap ನ ಮೊದಲ ಪ್ರಸ್ತಾಪ ಆಗಿದ್ದ ದಿನಾನೇ ಜಯಪ್ರಕಾಶ್ ಶೆಟ್ಟರ್ ಹೇಳಿದ್ರು ಈ ಕೇಸ್ ಹಳ್ಳ ಹಿಡಿಯತ್ತೆ ಅಂತ ಹೇಳಿ. ಶೆಟ್ರೆ, ಬಹುಶಃ ಅದೇ ಹಾದಿಯಲ್ಲಿ ಸಾಗ್ತಾ ಇದೆ ಈ ಪ್ರಕರಣ ಅಂತ.
ಎಸ್, ಬಹಳ ಮುಖ್ಯವಾಗಿ ಇಲ್ಲಿ ಗಮನಿಸಬೇಕಾದ ಒಂದು ವಿಚಾರ ಸ್ಮಿತಾ. ನೋಡಿ, ಇಲ್ಲಿ ಹೆದರ್ಕೊಂಡ್ಬಿಟ್ರು ರಾಜೇಂದ್ರ ಮತ್ತು ರಾಜಣ್ಣ, ಹೆದರಿದ್ದಾರೆ. ಹೆದರಿದ್ದ ಅಂತಂದ್ರೆ ಇವರನ್ನ ಹೆದರುವಂತ ಒಂದು ಪರಿಸ್ಥಿತಿಗೆ congress ಪಾರ್ಟಿ ತಂದೊಡ್ಡಿದೆ ಅಂತ ನನಗನ್ಸತ್ತೆ. ಸಿಕ್ಕಾಕೊಂಡ್ಬಿಟ್ರು ರಾಜೇಂದ್ರ, ರಿಪಬ್ಲಿಕ್ ಕನ್ನಡದಲ್ಲಿ ಸಿಕ್ಕಾಕೊಂಡಿದ್ದಾರೆ. ಇದೇ ಶ್ರೀಪಾದ್ ಮಾಡಿದಂಥ ಇಂಟರ್ವ್ಯೂನಲ್ಲಿ honeytrap ಆಗಿದೆ ಅಂತ ಹೇಳಿದ್ದಾರೆ. ಈಗ ಕೊಲೆ ಮಾಡೋಕ್ಕೆ ಯಾವ ತೋಪು ಅಂತ ಕೊಲೆ ಮಾಡಕ್ ಬರ್ತಾರೆ ಅಂತ ಬೇಕಲ್ಲ. ಕೊಲೆ ಸುಮ್ಮನೆ ಸುಮ್ಮನೆ ಕೂತಲ್ಲಿಗೆ ಕೊಲೆ ಮಾಡ್ಬಿಡ್ತಾರಾ? ಯಾಕೆ ಹೇಳಿಲ್ಲ ರಾಜಣ್ಣ ಅದನ್ನ ಸದನದಲ್ಲಿ? ರಾಜಣ್ಣ ಯಾಕೆ ಹೇಳಿಲ್ಲ? ಕಾಮನ್ ಸೆನ್ಸ್ ಇರ್ಲಿಲ್ವ ರಾಜಣ್ಣನಿಗೆ? ಪದೇ ಪದೇ ಹೇಳ್ತಾ ಇದ್ರು ರಾಜಣ್ಣ ಕಾಮನ್ ಸೆನ್ಸ್ ಬೇಕು ಅಂತೇಳಿ, ಯಾಕೆ ಹೇಳಿಲ್ಲ? ಮಗನನ್ನ ಕೊಲೆ ಮಾಡುವಂತ ಪ್ರಯತ್ನಗಳಾಯ್ತು ಅಂತ ಯಾಕೆ ಹೇಳಿಲ್ಲ? ಸುಳ್ಳು ಕತೆ ಕಟ್ತಾ ಇದ್ದಾರೆ, ಸುಳ್ಳು ಕತೆ ಕಟ್ತಾ ಇದ್ದಾರೆ. honeytrap ವಿಚಾರ ಬಂದಾಗ ಇವರ ಮರ್ಯಾದೆ ಹರಾಜಾಗತ್ತೆ, ಪಾರ್ಟಿ ಮರ್ಯಾದೆ ಹರಾಜಾಗತ್ತೆ. ಇದೆಲ್ಲವೂ ಕೂಡ ಅಂಡರ್ಸ್ಟ್ಯಾಂಡಿಂಗ್ ಬೇಕಿದ್ರೆ ನೀವು ಒಂದು ವಿಚಾರ ನೆನಪಿಟ್ಕೊಳ್ಳಿ ಸ್ಮಿತಾ. ಮೊನ್ನೆ ಬಸನಗೌಡ ಪಾಟೀಲ್ ಯತ್ನಾಳ್ ಒಂದು ಚೀಟಿ ಏನು ಬರುತ್ತೆ, ಆ ಚೀಟಿ ಬಂದಾಗ ಡೈವರ್ಟ್ ಆಗತ್ತೆ, ರಾಜಣ್ಣ ಓಡ್ಕೊಂಬಂದು ಆ ಸ್ಟೋರಿ ಹೇಳ್ತಾರೆ. ಅದಕ್ಕಿಂತ ಮೊದಲು ಬಂದಂಥ ಸ್ಟೋರಿ ರನ್ಯಾ ಚಿನ್ನದ ಕೇಸ್ನ ಸ್ಟೋರಿ, ರನ್ಯಾ ಚಿನ್ನದ ಕೇಸ್ನ ಸ್ಟೋರಿ. ಆ ಸ್ಟೋರಿ ಎಲಾಬೊರೇಟ್ ಆಗ್ತಾ ಇತ್ತು. ಆಗ Congress ನ ಓರ್ವ ಪ್ರಮುಖ ಸಚಿವನ ಹೆಸರು, ತುಮಕೂರು ಮೂಲದ ಸಚಿವನ ಹೆಸರು ಬಹಿರಂಗವಾಗುವಂತ ಸಂದರ್ಭ ಬರುತ್ತೆ, ಡೈವರ್ಟ್ ಆಗತ್ತೆ ಕೇಸ್, ಸ್ಟೋರಿ ಡೈವರ್ಟ್ ಆಗತ್ತೆ. ನಂತರ ರಾಜಣ್ಣ ಅವ್ರ ಹತ್ರ ಕೇಳಿದಾಗ ರಾಜಣ್ಣ ಏನ್ ಹೇಳಿದ್ರು? ಸಿಎಂ ಮತ್ತು ನಿಮ್ಗೆ ಹೇಳಿದ್ರಲ್ವಾ, ಸಿಎಂ ಮತ್ತು ಹೋಮ್ ಮಿನಿಸ್ಟರ್ ಅವರ ಗಮನಕ್ಕೆ ತಂದು ಅಂತ ಹೇಳಿ ಯಾರ ಜೊತೆ ಪ್ರೆಸ್ ಮೀಟ್ ಮಾಡಿದ್ರು?
ಹೋಮ್ ಮಿನಿಸ್ಟರ್.
ಹೋಮ್ ಮಿನಿಸ್ಟರ್ ಮತ್ತು ರಾಜಣ್ಣ ಪ್ರೆಸ್ ಮೀಟ್ ಮಾಡಿದ್ರು. ಯಾಕೆ ಕಂಪ್ಲೇಂಟ್ ಕೊಡ್ಲಿಲ್ಲ? ಅಲ್ಲಿ ಯಾಕೆ ಕೇಳಲಿಲ್ಲ? ಹಾಗಿದ್ರೆ ಗೃಹ ಸಚಿವರಿಗೆ ಗೊತ್ತಿಲ್ವಾ ಕೊಲೆ ಆರೋಪ ಬಂದಿತ್ತು ಅಂತ ಹೇಳಿ? ಗೃಹ ಸಚಿವರಿಗೆ ಗೊತ್ತಿರಲಿಲ್ವಾ ಕೊಲೆ ಆರೋಪ ಬಂದಿತ್ತು ಅಂತ ಹೇಳಿ? ಇವರಿಬ್ರು ಹಾಗಿದ್ರೆ ಗೃಹ ಸಚಿವರನ್ನು ಕೂಡ ಮಂಗ ಮಾಡಿದ್ರಾ? ಮೂರ್ಖರನ್ನಾಗಿ ಮಾಡಿದ್ರಾ ಗೃಹ ಸಚಿವರನ್ನ? ಯಾಕೆ ರಾಜಣ್ಣ ಹೇಳಿಲ್ಲ ಕೊಲೆ ಆರೋಪ ಆಯ್ತು ಅಂತ ಹೇಳಿ? ಈಗ ತೋಪುಗಳ ತರ ಬಂದು ನಮ್ಮ ಮೇಲೆ ಕೊಲೆ ಆರೋಪ ಇದೆ, ಆಮೇಲೆ ಯಾವುದೋ ಸಿಡಿ ಮಾಡ್ಕೊಂಡಿದ್ದಾವೆ, ವಿಡಿ ಮಾಡ್ಕೊಂಡಿದ್ದಾವೆ, ಸಿಕ್ಕಾಕೋತಾರೆ ಇವರು. ಎಸ್ಪೆಷಲಿ ಯಾವುದೇ ಮಾಧ್ಯಮವನ್ನು ನೀವು ಮಂಗ ಮಾಡಬಹುದು, ಆದರೆ ನೀವೇ ಹೇಳಿದಂಥ ಹೇಳಿಕೆ, ನಾನು ಈ ಈ ಈ ಈ ಹೇಳಿಕೆಯ ನಂತರ ಏನ್ ಮಾತಾಡ್ತಾ ಇದ್ದೀನಿ, ಮೊನ್ನೆ ವೀಕ್ಷಕರೇ ಗಮನಿಸಬೇಕು, ಆವತ್ತು ಶ್ರೀಪಾದ್ ಮಾಡಿದಂಥ ಇಂಟರ್ವ್ಯೂನಲ್ಲಿ ಇದೇ ರಾಜೇಂದ್ರ ಏನ್ ಹೇಳಿದ್ರು, honeytrap ಆಗಿತ್ತು ಅಂತೇಳಿ. 2 ದಿವಸದಲ್ಲಿ ಹೆಂಗ್ ಚೇಂಜ್ ಆಯ್ತು?
ಅಲ್ಲ, ನನ್ನ ಪ್ರಶ್ನೆ ಇಷ್ಟೇ ಶೆಟ್ರೆ, ಇವನ್ ಕೊಲೆಯ ಪ್ರಯತ್ನ ಆಗಿದೆ ಅಂತಂದ್ರೆ ಮೊನ್ನೆ ನಡೆದಂತ ಸಂದರ್ಶನದಲ್ಲಿ ಹೇಳ್ಬೋದಿತ್ತಲ್ಲ ಇದನ್ನ, ನನ್ನ ಮೇಲೆ ಕೊಲೆ ಪ್ರಯತ್ನ ಆಗಿತ್ತು ಅಂತ.
ಖಂಡಿತ ಕಟ್ಟುಕತೆ.
ಶ್ರೀಪಾದ್ ಸಂಪರ್ಕದಲ್ಲಿರಿ, ಒಂದ್ ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ, ಸಂಪರ್ಕದಲ್ಲಿರಿ ಇಬ್ರು.
ಈ
honeytrap ಬಗ್ಗೆ ಸಿಐಡಿ ಇಂದ ತನಿಖೆ ಆಗತ್ತಂತೆ. ಸಿಐಡಿ ಪ್ರಾಥಮಿಕವಾಗಿ ತನಿಖೆಯನ್ನ ಮಾಡ್ತಾ ಇದೆ. honeytrap ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಗೃಹ ಇಲಾಖೆಯ ಆದೇಶದ ಮೇಲೆ ಸಿಐಡಿ ತನಿಖೆ. honeytrap ಯಾರ ಮೇಲೆ ಆಗಿದೆ ಹಾಗಾದ್ರೆ? ರಾಜಣ್ಣ ಅವ್ರ ಹತ್ರ ದಾಖಲೆ ಇಲ್ಲ, ಸಾಕ್ಷಿ ಇಲ್ಲ, ರಾಜೇಂದ್ರ ಅವ್ರ ಮೇಲೆ ಹನಿ ಟ್ರ್ಯಾಪೇ ಆಗಿಲ್ಲ, ಆಗಿರೋದು ಮರ್ಡರ್ ಅಟೆಂಪ್ಟ್. ಹಾಗಾದ್ರೆ ಸಿಐಡಿ ಯಾವ ತನಿಖೆ ಮಾಡ್ಲಿಕ್ಕೆ ಹೊರಟಿದೆ? ಯಾವ ವಿಚಾರಕ್ಕೆ ತನಿಖೆ ಮಾಡ್ಲಿಕ್ಕೆ ಹೊರಟಿದೆ ಸರ್ಕಾರ? ಗೃಹ ಇಲಾಖೆ ಸಿಐಡಿ ಹೆಸರು ತೋರಿಸಿ ಯಾರನ್ನ ಮಂಗ್ಯ ಮಾಡ್ಲಿಕ್ಕೆ ಹೊರಟಿದೆ? ದೊಡ್ಡ ಅನುಮಾನ. ರಾಜೇಂದ್ರ ಅವ್ರ ಮೇಲೆ honeytrap ಆಗಿಲ್ಲ, ರಾಜಣ್ಣ ಅವ್ರ ಹತ್ರ ಸಾಕ್ಷ್ಯ ಇಲ್ಲ, ಹಾಗಾದ್ರೆ ಈ ತನಿಖೆ ಯಾವ ವಿಚಾರಕ್ಕೆ? ಸಿಐಡಿ ತನಿಖೆ ಮಾಡೋದಾದ್ರೂ ಯಾವ ವಿಚಾರಕ್ಕೆ? ಡೀಟೇಲ್ಸ್ ನಮ್ಮ ಪ್ರತಿನಿಧಿ ನಾಗರಾಜ್ ನೀಡ್ತಾ ಹೋಗ್ತಾರೆ. ನಾಗರಾಜ್, ಒಂದ್ ಕಡೆ honeytrap ಅಲ್ಲ ಮರ್ಡರ್ ಅಂತ ಹೇಳಿ ರಾಜೇಂದ್ರ ಅವ್ರು ದೂರ್ ಕೊಡ್ತಾರೆ, ಮತ್ತೊಂದ್ ಕಡೆ ರಾಜಣ್ಣ ಅವ್ರ ಪ್ರಕಾರ ಸಾಕ್ಷ್ಯನೇ ಇಲ್ಲ, honeytrap ಕೂಡ ಆಗಿಲ್ಲ, ಪ್ರಯತ್ನ ಆಯ್ತಷ್ಟೇ. ಈಗ ಸಿಐಡಿಯೋ ಸಿಬಿಐಯೋ ಮತ್ತೊಂದೋ ಮಗದೊಂದೋ ಏನ್ ತನಿಖೆ ಮಾಡುತ್ತೆ ಅಂತ?
ಸ್ಮಿತಾ, ಖಂಡಿತವಾಗ್ಲೂ ಸಾಕಷ್ಟು ಅನುಮಾನಗಳು ಏನು ಸಚಿವ ರಾಜಣ್ಣ ಮತ್ತೆ ಅವರ ಮಗ MLC Rajendra ನೀಡ್ತಾ ಇರ್ತಕ್ಕಂಥ ಹೇಳಿಕೆಗಳಲ್ಲಿ ಸಾಕಷ್ಟು ವ್ಯತ್ಯಾಸಗಳು. ಮೊದಲ ಏನು ಈ ಒಂದು ವಿವಾದ ಆರಂಭ ಆಯಿತು ಆಗಿಂದ ಇಲ್ಲಿವರೆಗೂ ಸಾಕಷ್ಟು ವ್ಯತ್ಯಾಸಗಳು ಕಾಣುತ್ತಾ ಇರ್ತಕ್ಕಂಥದ್ದು. ಯಾಕಂತಂದ್ರೆ ಸದನದಲ್ಲಿ ಖುದ್ದು ಸಚಿವ ರಾಜಣ್ಣ ಮಾಹಿತಿಯನ್ನು ಕೊಡ್ತಾರೆ, honeytrap ಯತ್ನ ಆಗಿದೆ, honeytrap ನನ್ನ ಮಗನನ್ನ ಸಿಲುಕಿಸೋದಕ್ಕೆ ಪ್ರಯತ್ನ ಮಾಡಿದ್ದಾರೆ, ನನ್ನ ಕುಟುಂಬದ ಮೇಲೆ ನನ್ನ ಮೇಲೆ ಖುದ್ದು honeytrap ಮಾಡೋ ಯತ್ನ ಆಗಿದೆ ಅಂತ ಹೇಳ್ತಾರೆ. ನಂತರದಲ್ಲಿ ಗೃಹ ಸಚಿವ ಜಿ ಪರಮೇಶ್ವರ್ ಅವ್ರಿಗೆ ಒಂದು ದೂರನ್ನ ಕೊಟ್ಟು ಅಲ್ಲಿ ಒಂದು ಜಂಟಿ ಪತ್ರಿಕಾಗೋಷ್ಠಿಯನ್ನ ಮಾಡಿಸಿ ಪ್ರಯತ್ನವನ್ನ ಪಟ್ಟಿದ್ದಾರೆ. ನನ್ನ ಹತ್ರ ಯಾವುದೇ ಸಾಕ್ಷಿಗಳಿಲ್ಲ, ಮನೆಯಲ್ಲಿ CCTV ಇಲ್ಲ ಅಂತಂತ ಹೇಳಿ ಒಂದು ದೂರನ್ನ ಕೊಟ್ಟು ಬರ್ತಾರೆ. ಅನಾಮಿಕರು ಅವ್ರು ಕೊಟ್ಟಿರ್ತಕ್ಕಂಥ ದೂರಲ್ಲಿ ಯಾರ ಹೆಸರನ್ನು ಕೂಡ ಉಲ್ಲೇಖ ಮಾಡಲ್ಲ, ಆ ರೀತಿಯಾಗಿ ಒಂದು ದೂರನ್ನ ಕೊಡ್ತಾರೆ. ಇದಾದ ಬಳಿಕ ಇವತ್ತು ಅವರ ಮಗ MLC Mallikarjun DG ಕಚೇರಿಗೆ ಬರ್ತಾರೆ. ನನಗೂ ನನ್ನ ಮೇಲೆ ನಂದು honeytrap ಆಗಿಲ್ಲ ಇದುವರೆಗೂ, ನಾನ್ ದೂರ್ ಕೊಡಕ್ ಬಂದಿರತಕ್ಕಂಥದ್ದು ನವೆಂಬರ್ 16ನೇ ತಾರೀಕು ನನ್ನ ಮಗಳ ಬರ್ತಡೇ ಇರುತ್ತೆ, 15ನೇ ತಾರೀಕು ಮನೆಗೆ ಶಾಮಿಯಾನ ಹಾಕೋರು ಬಂದಿರ್ತಾರೆ. ಅದರಲ್ಲಿ ಇಬ್ರು ನನ್ನನ್ನ ಕೊಲ್ಲುವ ಉದ್ದೇಶದಿಂದ ಬಂದಿದ್ರು. ಈ ವಿಚಾರ ಈ ವರ್ಷದ ಜನವರಿಯಲ್ಲಿ ನನಗೆ ಗೊತ್ತಾಗುತ್ತೆ, ಒಂದು ಆಡಿಯೋ ಸಿಗುತ್ತೆ, ಅದರಲ್ಲಿ ಸೋಮ ಮತ್ತೆ ರಘು ಅಂತೇಳಿ ಇನ್ನೊಂದಷ್ಟು ಜನರ ಹೆಸರುಗಳ ಪ್ರಸ್ತಾಪ ಆಗುತ್ತೆ. ಅದರಲ್ಲಿ ಅವತ್ತು ಶಾಮಿಯಾನ ಹಾಕೋದ್ರಲ್ಲಿ ಕೆಲಸ ಮಾಡಕ್ ಬಂದಿದ್ದಂತ ಇಬ್ಬರು ನನ್ನನ್ನ ಕೊಲ್ಲುವ ಸಲುವಾಗಿ ಬಂದಿದ್ರು ಅನ್ನೋದು ಮಾಹಿತಿ ಗೊತ್ತಾಗಿದೆ ಅನ್ನೋ ಒಂದು ಮಾತನ್ನ ಹೇಳ್ತಾ ಇರ್ತಕ್ಕಂಥದ್ದು. ಹೀಗಾಗಿ ಈ ಎಲ್ಲ ಬೆಳವಣಿಗೆಗಳನ್ನ ನೋಡಿದ್ರೆ ನಿಜಕ್ಕೂ honeytrap ಆಗಿತ್ತ, ಕೊಲೆ ಯತ್ನ, ಜೊತೆಗೆ ಏನು ಒಂದ್ ಕಡೆ ನವೆಂಬರ್ ಅಲ್ಲಿ ಕೊಲೆ ಯತ್ನ ಅಥವಾ ಜನವರಿಲಿ ಆಡಿಯೋ ಸಿಕ್ಕಿದೆ, ಇಷ್ಟು ದಿನಗಳ ಕಾಲ ಇವರು ಯಾವುದೇ ದೂರ ಆಗ್ಲಿ ಎಲ್ಲೂ ಸಹ ಪ್ರಸ್ತಾಪ ಮಾಡದೆ ಆಗ್ಲಿ ಇದ್ದಿದ್ದು ಯಾಕೆ ಅನ್ನೋ ಒಂದು ದೊಡ್ಡ ಅನುಮಾನಗಳು ಉಟ್ಕೊಳ್ತಾ ಇರ್ತಕ್ಕಂಥದ್ದು. ಒಟ್ಟಾರೆಯಾಗಿ ನಾಳೆ ಪುನಃ SP office, Tumakuru SP ಆಫೀಸ್ಗೆ ಹೋಗಿ ರಾಜೇಂದ್ರ ದೂರನ್ನ ಕೊಡುವಂಥದ್ದು, ಅಲ್ಲಿ ಏನೆಲ್ಲ ವಿಚಾರಗಳಿದಾವೆ ಈ ಒಂದು ಪತ್ರದಲ್ಲಿ ಅನ್ನೋದನ್ನ ಬಹಿರಂಗ ಪಡಿಸ್ತೀನಿ ಅಂತೇಳಿ ಹೇಳ್ತಾ ಇರ್ತಕ್ಕಂಥದ್ದು. ಸ್ಮಿತಾ.
ರೈಟ್, ಧನ್ಯವಾದ ನಾಗರಾಜ್ ಮಾಹಿತಿಗಾಗಿ.
ಆ ಮಗಳು ಬರ್ಡೇ ನಡೆಯೋ ಸಂದರ್ಭದಲ್ಲಿ ಮನೆಗೆ ಏನು ಶಾಮಿಯಾನ ಹಾಕಕ್ಕೆ ಬರ್ತಾರೆ ಒಂದು ದಿನದ ಹಿಂದೆ. ಡೇಟ್ ನವೆಂಬರ್ 16 ನನ್ನ ಮಗಳು ಬರ್ಡೇ ಇರುತ್ತೆ. ಸೊ ಒಂದು ದಿನದ ಹಿಂದೆ ಶಾಮಿಯಾನ ಹಾಕಕ್ಕೆ ಯಾರು ಬರ್ತಾರೆ, ಆ ಶಾಮಿಯಾನ ಹಾಕಕ್ಕೆ ಬಂದಂಥವ್ರು ನನಗೆ ಅಸಲ್ಟ್ ಮಾಡಬೇಕು, ಇಲ್ಲ ಅದೇ ನೀವು ಯಾವ ಹೇಳ್ತೀರ ಮರ್ಡರ್ ಮಾಡಬೇಕು, ಸುಪಾರಿ ಕೊಟ್ಟು ನನ್ನ ಮರ್ಡರ್ ಮಾಡಬೇಕು ಅಂತ.
Republic Kannada ಯಾಕೆಷ್ಟು ಸ್ಪಷ್ಟವಾಗಿ ರಾಜೇಂದ್ರ ಅವರು ಸುಳ್ಳು ಹೇಳ್ತಿದ್ದಾರೆ ಅನ್ನೋದನ್ನ ಹೇಳ್ತಿದ್ದೀವಿ ಅನ್ನೋದಕ್ಕೆ ಸಾಕ್ಷ್ಯ ನಿಮ್ಮ ಮುಂದೆ ಇಡ್ತಾ ಇದೀವಿ. ಕೆಲವೇ ಕೆಲ ದಿನಗಳ ಹಿಂದೆ, 2-3 ದಿನಗಳ ಹಿಂದೆ ನನ್ನ ಕಲೀಗ್ ಶ್ರೀಪಾದ್ ಪಾಟೀಲ್ ರಾಜೇಂದ್ರ ಅವರ ಸಂದರ್ಶನ ಮಾಡಿರ್ತಾರೆ. ಆಗೇನ್ ಹೇಳಿದ್ರು ರಾಜೇಂದ್ರ ಅವರು, ಇವತ್ತು DG IGPಗೆ ದೂರು ಕೊಟ್ಟ ನಂತರದಲ್ಲಿ ಅವರು ವರಸೆ ಹೇಗೆ ಬದಲಾಗಿದೆ, ಎರಡೂ ಹೇಳಿಕೆ ರಾಜೇಂದ್ರ ಅವರದ್ದೇ ಎರಡೂ ಹೇಳಿಕೆಗಳನ್ನ ಗಮನಿಸಿ. ಆ ಎರಡೂ ಹೇಳಿಕೆಗಳು ನಿಮ್ಮ ಮುಂದೆ.
ದೊಡ್ಡ ನಾಯಕರ ಉದ್ದೇಶ ಏನು? ನಿಮ್ಮ ಪಾರ್ಟಿಲಿ ಇದ್ಕೊಂಡು ದೊಡ್ಡ ನಾಯಕರು ಈ ರೀತಿ ಟ್ರ್ಯಾಪ್ ಮಾಡುವಂತ ಕೆಲಸ ಮಾಡ್ತಾರೆ ಅಂದ್ರೆ ಅವ್ರ ಉದ್ದೇಶ ಏನಾಗಿರ್ಬೇಕು? ಕಂಪ್ಲೀಟ್ಲಿ ರಾಜಣ್ಣ ಅವರನ್ನ ನಮ್ಮ ದಾರಿಯಿಂದ ಸೈಡಿಗೆ ಎತ್ತು ಕೂರಿಸ್ಬಿಡೋಣ ಅನ್ನೋ ಉದ್ದೇಶವಾ?
ನಮ್ಮ ಪಾರ್ಟಿ ಅಂತ ನಾನು ಎಲ್ಲೂ ಹೇಳೇ ಇಲ್ಲ, ದೊಡ್ಡ ನಾಯಕರು ಅಂತ ಹೇಳಿದ್ದೀನಿ, ನಮ್ಮ ಪಾರ್ಟಿ ಅಂತ ಎಲ್ಲೂ ಹೇಳಿಲ್ಲ. ಆದರೆ ಯಾರು ದೊಡ್ಡ ನಾಯಕರು, ಬಟ್ ಅಂತ್ಯ ಆಗಬೇಕು.
ಒಟ್ನಲ್ಲಿ ದೊಡ್ಡ ನಾಯಕ,
ಯಾವುದೇ ಪಾರ್ಟಿ ಇರಲಿ, ಯಾರ ಮೇಲೆ ಇರಲಿ, ಅಂತ್ಯ ಆಗ್ಬೇಕು. ಯಾಕಂದ್ರೆ ಇದು ಹೊಸ್ತಲ್ಲ honeytrap. ಭಾಳ ಹಿಂದೆ ಅಂತ ಹೋದರೆ ಎಷ್ಟು ಜನದ ಮೇಲೆ ಆಗಿದೆ, ಕೋರ್ಟಲ್ಲಿ ಎಷ್ಟು ಜನ ಸ್ಟೇ ತಂದಿದ್ದಾರೆ. ಈಗ ನಾವು ಇದೇನಾರು ಆಗಿದೆ ಅಂತೇಳಿ ಸ್ಟೇ ತರಕ್ಕೆ ಹೋಗ್ಬೋದಿತ್ತು, ಬಟ್ ಏನು ಆಗಿಲ್ಲ. ಆಗಿದ್ರೂ ಆ ಥರ ಏನೋ ಸೀಡಿದ್ರೆ ಬಿಡ್ಲಪ್ಪ, ಹೌದಲ್ಲ? ಹೇಳ್ತಾರಲ್ಲ ಆಗ್ಬಿಟ್ಟಿದೆ ಅಂತ ಸ್ವಲ್ಪ ಜನ ಮಾಹಿತಿ ಯಾರೋ ಕೊಟ್ಟರು, ಆಯ್ತು ಆಗಿದ್ರೆ ಬಿಡಿ, ನಂದೇನು ಅಭ್ಯಂತರ ಇಲ್ಲ. ಹೌದು, ಅದಕ್ಕೆ ನಾವು ಇಂಜರಿ ಅಂಥದ್ದಲ್ಲ. ಸೊ ಅದರಿಂದ ನೋಡೋಣ ಏನಾಗುತ್ತೆ ಬೆಳವಣಿಗೆ. ನಾನು ಈಗ ಮುಖ್ಯಮಂತ್ರಿ ಗಮನಕ್ಕೆ ತಂದಿದ್ದೀನಿ, ತದನಂತರ ಇನ್ನೇನು ಮಾಡಬೇಕು ನಾನು ನೋಡಿ ಮಾತಾಡ್ತೀನಿ.
ಸರ್, ಯಾರನ್ನ ಮೀಟ್ ಆಗ್ತೀರಿ? ಖರ್ಗೆ ಅವ್ರನ್ನ ಮೀಟ್ ಆಗ್ತೀರಾ? ಸುರ್ಜೇವಾಲಾ ಅವ್ರನ್ನ ಮೀಟ್ ಆಗ್ತೀರಾ?
KC Venugopal ಅವ್ರನ್ನ ಭೇಟಿ ಆಗ್ತೀನಿ, ಖರ್ಗೆ ಅವ್ರನ್ನ ಭೇಟಿ ಆಗ್ತೀನಿ, ಸುರ್ಜೇವಾಲ ಅವ್ರನ್ನ ಭೇಟಿ ಆಗ್ತೀನಿ.
ಅವ್ರ ಮುಂದೆ ನಿಮ್ಮ ಪ್ರಸ್ತಾಪ.
ಆ ಮಗಳು ಬರ್ಡೇ ನಡೆಯೋ ಸಂದರ್ಭದಲ್ಲಿ ಮನೆಗೆ ಏನು ಶಾಮಿಯಾನ ಹಾಕಕ್ಕೆ ಬರ್ತಾರೆ ಒಂದು ದಿನದ ಹಿಂದೆ, 16 ನನ್ನ ಮಗಳು ಬರ್ಡೇ ಇರುತ್ತೆ. ಸೊ ಒಂದು ದಿನದ ಹಿಂದೆ ಶಾಮಿಯಾನ ಹಾಕಕ್ಕೆ ಯಾರು ಬರ್ತಾರೆ, ಆ ಶಾಮಿಯಾನ ಹಾಕಕ್ಕೆ ಬಂದಂಥವ್ರು ನನಗೆ ಅಸಲ್ಟ್ ಮಾಡಬೇಕು, ಇಲ್ಲ ಅದೇ ನೀವು ಯಾವ ಹೇಳ್ತೀರ ಮರ್ಡರ್ ಮಾಡಬೇಕು, ಸುಪಾರಿ ಕೊಟ್ಟು ನನ್ನ ಮರ್ಡರ್ ಮಾಡಬೇಕು ಅಂತ ನವಂಬರ್ 15ನೇ ತಾರೀಕು ಮನೆಗೆ ಬಂದಿರ್ತಾರೆ. ಬಂದು ಪ್ರಯತ್ನನೂ ಮಾಡಿರ್ತಾರೆ, ಪ್ರಯತ್ನ ಅವ್ರಿಗೆ ಸಕ್ಸಸ್ ಆಗೋದಿಲ್ಲ. ನನಗದು ಜನವರಿಯಲ್ಲಿ ಗೊತ್ತಾಗುತ್ತೆ ಈ ವಿಚಾರ. ಅದು ಹೇಗೆ ಗೊತ್ತಾಗುತ್ತಪ್ಪ ಅಂತೇಳಿದ್ರೆ, ನನಗೆ ನನ್ನ ಸೋರ್ಸಿಂದ ಒಂದು ವಾಯ್ಸ್ ರೆಕಾರ್ಡ್ ನನಗೆ ಸಿಗುತ್ತೆ. ಆ ವಾಯ್ಸ್ ರೆಕಾರ್ಡಲ್ಲಿ ಏನು ಹೇಳ್ತಾರೆ, ಇದೆಲ್ಲ ಮಾಹಿತಿಗಳು ಬರುತ್ತೆ.